ಏ ನಿನ್ನ ತಳನೇ ಗಟ್ಟಿ ಇಲ್ಲ, ಮೂಲ ಸ್ತಂಭದ ತಳ ಕೇಳ್ತಿ. ಹುಚ್ಚ ಹೆಂಗಸ ಸೆಳವಿಗೆ ಬಿದ್ದು ಆದಿ ಪಾರ್ಕಂಡ. ಸೋಳ ಬಡಾಯಿ ಹೂಡಿ ನಿಂತಿದಿ ಹಳಿ ಹಾದರ ತೊಕ್ಕೊಂಡ.
ಆದರ ತಕ್ಕೊಂಡ
ಸೋಳ ಜಗಳ ಹೂಡಿ ನಿಂತಿದಿ ನನ್ನ ಕೈಯಾಗ ಸಿಕ್ಕೊಂಡ.
ಸಿಕ್ಕೊಂಡ.
ಮೂರುವರಿ ಮಳದ ಕಾಯಕ ಮೂಲ ಸಾಕ್ಷಿ ಮಾದೇವ ತಾನು. ಮಾಯಿ ಏನು ಮಾಡಕ್ಕಿ ಮುಗುಲ ನೋಡಕ್ಕಿ ಮೊಕ್ಕೊಂಡ. ಮಾಯದ ಘಟ ಬಡಕ ಮುಖ್ಯ ದ್ರಷ್ಟ ಬ್ರಹ್ಮ ಕಂಡ.
ಬ್ರಹ್ಮಕಂಡ
ಮಾಯದ ಘಟ ಬಡಕ ಮುಖ್ಯ ದ್ರಷ್ಟ ಬ್ರಹ್ಮ.
ಬ್ರಹ್ಮಕಂಡ.
ರೂಪುಳ್ಳ ವಸ್ತು ಒಯ್ದು ತಿಪ್ಪಿ ಒಳಗ ಭೀಟಿದಂತೆ. ರೂಪುಳ್ಳ ವಸ್ತು ಒಯ್ದು ತಿಪ್ಪಿ ಒಳಗ ಭೀಟಿದಂತೆ. ಕಪ್ಪು ಹತ್ತಿತ್ತೇನ ತಿಪ್ಪ್ಯಾಗ ಬಿದ್ದ ಬಂಗಾರಕ. ಗೌಪ್ಯ ರೂಪದಿಂದ ಬರ್ತಾನ ಜೀವ ಸೃಷ್ಟಿ ವ್ಯಾಪಾರಕ. 84 ಲಕ್ಷ ಯವನಿಗೆ ಅಧಿಕ ಅವನೇ ಪರಿಹಾರಕ. ಭೂಪನಿಂದ ಒಗರು ಹುಳಿ ಆವಾಗ ತಿಳಿದಿಲ್ಲೇನ ಮಳ್ಳಿ. ಆವಾಗ ಎಚ್ಚರ ಬಂತು ಶರೀರಕ. ವ್ಯಾಪಾರಿ ಮುಗಿಸಿ ಭೂಪ ಹಾದ್ರ ಕಾಯಕ ನೂರ್.
ನೂರ ಮಾರಕ
ವ್ಯಾಪಾರ ಮುಗಿಸಿ ಭೂಪ ಹಾದ್ರ ಕಾಯಕ ನೂರ್ ಮಾರಕ.
ನೂರ ಮಾರಕ.
ನನಗಿಲ್ಲ ತಾಯಿ ತಂದಿ, ತಾಯಿ ತಂದಿ ಯಾರಿಗಂದಿ. ಇನ್ನೊಮ್ಮೆಂದ್ರ ಲತ್ತಿ ತಿಂದಿ ಬಿದ್ದು ಹೈರಾಣಕ. ಸತ್ರ ಹೆಸರ ಯಾಕ ಬಂತ್ರ ತಾಯಿ ತಂದಿಯ ಹೆಣಕ. ಆತ್ರು ಯಾಕ ಹೆಣಕ ಬಿಟ್ಟು ಅವರು ಮಾಡಿದ ಗುಣಕ. ಜನನ ಮರಣಕ ಈಡಾದವರಿಗೆ ಜನನಿ ಜನಕ ಅನ್ಬಾರ್ದವರಿಗೆ. ಜನನ ಮರಣ ಇಲ್ಲವರಿಗೆ ತಾಯೇ ತಂದೆ ಅನ್ನಬೇಕ. ಇದನ್ನ ಧಾಟಿ ಜಳಕ ಮಾಡಿ ನಿಂತಿನಿ ಶೀಲತನಕ. ಇದನ್ನ ಧಾಟಿ ಜಳಕ ಮಾಡಿ ನಿಂತಿನಿ ಶೀಲತನಕ.
ಹಾಲ ಇದ್ದಂಗ ಹರದಾಸರ ಕುಲ ಯಾವ ಕಲಿ ಇಲ್ಲ, ಗಂಡೇ ಪ್ರಬಲ ಮಾಡಿದ ನಿರ್ಮಾಣ ಮಾಡಿದ ನಿರ್ಮಾಣ. ಅವನ ಸವಿ ಸಕ್ಕರಿ ಹೂರಣ ಸಕ್ಕರಿ ಯಾವ ವಿಕಾರ ಗುಣ ನನಗಿಲ್ಲ, ಅಚ್ಯುತ ಗುಣಶೀಲ ತೊಳಕೋರ ನಿನ್ನ ಅಗಲ ಹಿಡದು ದರ್ಪ ಹಿಡದು ದರ್ಪ. ದೃಢ ಪರೋಕ್ಷ ಮಾಡಿಕೋರ ಜ್ಞಾನ ಮಾಡಿಕೋರ ಜ್ಞಾನ. ನನ್ನ ಬಲ್ಲಿ ಏನೂ ಇಲ್ಲದ್ದು ನಿನಗೆ ಹ್ಯಾಂಗ ಗುರುತ ಐತು?
ಡಿಗ್ರಿ ಹಚ್ಚಿ ನೋಡ,
ಒಳಗ ಜೀವ ಇಲ್ಲದೆ ತಿಳದಿ ಹ್ಯಾಂಗ ನಿರ್ಜೀವಿ ದಂಡ. ನಿನಗ ಕಾಣಿಸಲಾರ್ದ ಗಂಟ ನನ್ನ ಬಗಲಾಗ ಹಿಡ್ಕೊಂಡ, ನನ್ನ ಬಾಯಾಗ ಬೆಂಡ ಅಂತಿದಿ ನಿನ್ನ ಬಾಯಾಗ
ಬಾಯಾಗ ಚಂಡ.
ಮೂರುವರಿ ಮಳದ ಕಾಯಕ ಮೂಲ ಸಾಕ್ಷಿ ಮಾದೇವ ತಾನು. ಮಾಯಿ ಏನು ಮಾಡಕ್ಕಿ ಮುಗುಲ ನೋಡಕ್ಕಿ ಮುಕ್ಕೊಂಡ, ಮಾಯದ ಘಟ ಬಳಕ ಮುಖ್ಯ ದ್ರಷ್ಟ ಬ್ರಹ್ಮ. ಸಚ್ಚಿತ್ತಾನಂದ ಅತ್ಯಾನಂದ ಮುಕ್ತ,
ಹೌದು ಹೌದು
ಸಚ್ಚಿತ್ತಾನಂದ ಅತ್ಯಾನಂದ ಮುಕ್ತ. ಈ ಸ್ವಾಸ್ಥಾನಕ ಶರೀರಕ 9 ಬಾಗಿಲದ ಮಠ.
ಹೌದು ಹೌದು.
ಮಟಿಸಿ ಮಠ ಕಟ್ಟಿಸಿ ಮಠದ ಮ್ಯಾಲ ಗುಮ್ಮಟ ಮಾಡಿಟ್ಟ.
ಮಾಡಿಟ್ಟ
ಹಿತಾಚಾರದ ಪತಿ ಮಠದ ಕಾಂತ ಮಾಡ್ಯನ ಅರ್ಭಾಟ. ಅವನ ಛಾಯಾದಿಂದ ಮಾಯಾ ಪ್ರತಿಷ್ಠಾಗಿ ಕಂಡು ಬಂತು. ಸತ್ವರಜೋತಮ ರೂಪ ಅದು ಪ್ರತಿಷ್ಠ, ಒಂದರೋಳು ಒಂದು ವಿಲೀನಾಗಿ ನಡೆಸ ಹೋರಾಟ, ಒಂದರೋಳು ಒಂದು ವಿಲೀನಾಗಿ ನಡೆಸೋ ಹೋರಾಟ.
ನರ್ಸ ಹೋರಾಟ, ಹೋರಾಟ.